ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತೊಂದು ಒಳ್ಳೆ ರಸಂ ಮಾಡ್ಕೊಳ್ಳೋಣ. ಇಲ್ಲಿ ಪಾತ್ರೆ ಇಟ್ಟಿದ್ದೀನಿ, ಒಲೆ ಹಚ್ಕೊಳ್ಳುವ. ಒಲೆ ಹಚ್ಚಿದ್ದೀನಿ, ಪಾತ್ರೆ ಕಾಯಿಲಿ. ಈಗ ಕಾದಿದೆ, ಇದಕ್ಕೆ ಎಣ್ಣೆ ಹಾಕಬಿಡೋಣ. ಎಣ್ಣೆ ಕಾಯಿಲಿ. ರಸಂಗೆಲ್ಲ ಜಾಸ್ತಿ ಬೇಡ ಸಾರು. ಕಾಯಿಲಿ ಎಣ್ಣೆ, ಸಾಸಿವೆ, ಸಾಸಿವೆ ಸಿಡಿಲಿ. ಎರಡು ಒಣಮೆಣ್ಸಿನ್ಕಾಯಿ, ಎರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಅದಕ್ಕೆ ಟೊಮೊಟೊ. ಚೆನ್ನಾಗಿ ಫ್ರೈ ಆಗಲಿ ಅದು. ಅದಾಗಲಿ. ಅರಿಶಿನ ಪುಡಿ ಹಾಕಿದ್ದೀನಿ.
ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಮೆಣಸನ್ನ ಸ್ವಲ್ಪ ಕುಟ್ಟು ಹಾಕ್ಕೊಂಡಿದ್ದೀನಿ, ಈಗ ಹಾಕ್ಕೋತೀನಿ.
ಅದಾಗಲಿ. ಇದಕ್ಕೆ ಉಪ್ಪು. ಇದನ್ನು ನಾವೆಲ್ಲ ಕೈಯಲ್ಲಿ ಚೂಚ್ಕೋತಿದ್ವಲ್ಲ, ಇವತ್ತು ಕೈಯಲ್ಲಿ ಚೂಚ್ಕೊಂಡಿಲ್ಲ, ಹಾಗೆ ಫ್ರೈ ಮಾಡಿಕೊಂಡೇ ಮಾಡೋದು ಟೊಮೊಟೊನ. 5 ನಿಮಿಷಕ್ಕಾಗುತ್ತೆ ರಸಮ್ ಇದು, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ.
ಬೇಗ ಆಗದೆ ರಸಮ್ ಅಲ್ವಾ, ಅದಕ್ಕೋಸ್ಕರ ರಸ ಮಾಡ್ತಾಯಿದ್ದೀನಿ. ಆಗಲಿ ನೋಡಿ, ಟೊಮೆಟೊ ಎಲ್ಲ ನುಣ್ಣಗೆ ಬೇಯ್ಕೊಂಡಿದೆ. ಈಗ ಇದಕ್ಕೆ ನಾವು ಸ್ವಲ್ಪ ಹುಣಸೆ ಹುಳಿ ಬಿಟ್ಕೊಳ್ಳೋಣ. ಸ್ವಲ್ಪ ಬಿಟ್ಕೊಂಡ್ರೆ ಅದಕ್ಕೆ ನೀರು, ಒಂದು ಸ್ವಲ್ಪ ಉಪ್ಪು ಸಕ್ಕರೆ ನೋಡುವ. ಇದಕ್ಕೊಂದು ಹಪ್ಪಳ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತೀರಾ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಅದು ಒಂದು ಕುದಿ ಬರಬೇಕು, ಕುದಿ ಅಂದರೆ ನೊರೆ ಬರಬೇಕಷ್ಟೆ, ಬೇಯಬಾರ್ದು. ಸಾಕು ಬೆಂದಿರೋದು, ನೊರೆ ಬಂದರೆ ಸಾಕು ಅಷ್ಟೇ. ರಸಮ್ ಅರ್ಜೆಂಟಾಗಿ ಮಾಡ್ಕೋಬೇಕು ಅಂದರೆ ಏನು ಮಾಡೋದು, ಇದನ್ನ ಮಾಡ್ಕೊಳ್ಬೇಕು ಈ ಥರ. ಇದಕ್ಕೀಗ ಒಂದು ಮುಚ್ಚಳ ಹಾಕ್ಬಿಟ್ಟು ಮುಚ್ಚಿಬಿಡೋಣ. ಹೀಗೆ ಒಂದು ಕುದಿ ಬರಲಿ, ಆಮೇಲೆ ನೋಡೋಣ. ನೊರೆ ಬಂದಿದೆ, ಈಗ ಆಫ್ ಮಾಡಿಬಿಡೋಣ. ಆಯಿತು ಇದು. ಈ ಥರ ನೊರೆ ಬಂದರೆ ಸಾಕು, ಕುದಿಬಾರ್ದು, ನೊರೆ ಬಂದರೆ ಸಾಕು. ರಸಮ್ ಆಫ್ ಮಾಡಿಬಿಡ್ತೀನಿ ಈಗ. ನೋಡಿ, ರಸಮ್ ರಸಮ್ ರೆಡಿ. ಅದಕ್ಕೊಂದು ಹಪ್ಪಳ ಜೊತೆಗೆ ಬಿಸಿ ರಸಮ್ ರೆಡಿ, ಬಿಸಿ ಅನ್ನ ರೆಡಿಯಾಗಿದೆ. ಈಗ ಮುಚ್ಚಿಬಿಡೋಣ. ರಸಮ್ ಮುಗೀತು. ಬಿಸಿ ಬಿಸಿ ಅನ್ನ ಜೊತೆಗೆ ರಸಮ್, ಜೊತೆಗೆ ಹಪ್ಪಳ, ಜೊತೆಗೆ ಸ್ವಲ್ಪ ಪಲ್ಯ. ನೋಡಿ ಎಷ್ಟು ಚೆನ್ನಾಗಿದೆ ಮೃದುವಾಗಿ. ಎರಡು ಬಿಸಿ ಇದೆ, ತಿನ್ನೋಕ್ಕೆ ಕಷ್ಟ. ತುಂಬ ಚೆನ್ನಾಗಿ ಬಂದಿದೆ. ಹಪ್ಪಳದ ಜೊತೆ ನಂಚ್ಕೊಂಡು ಸೂಪರಾಗಿದೆ ರಸಂ ಜೊತೆ ಪಲ್ಯ. ರಸ ಸಖತ್ತ ಬಂದೈತೆ. ಕೊನೆ ತನಕ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.